ಬೆಳಗಾವಿ ನಗರದಲ್ಲಿ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆ ವೇಳೆ ಡಿಜೆ ಸದ್ದಿನ ಅಬ್ಬರಕ್ಕೆ ಯುವಕ ಯುವತಿಯರು ಸಂಭ್ರಮದಿಂದ ಕುಣಿಯುವ ವೇಳೆಯಲ್ಲಿ ನಗರದಲ್ಲಿ ತಡರಾತ್ರಿ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆ ವೇಳೆ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಯುವಕರ ಮೇಲೆ ಅಪರಿಚಿತರ ಗುಂಪೊಂದು ಚಾಕುವಿನಿಂದ ದಾಳಿ ಮಾಡಿದೆ. ಘಟನೆಯಲ್ಲಿ ದರ್ಶನ್ ಪಾಟೀಲ್, ಸತೀಶ್ ಪೂಜಾರಿ, ಪ್ರವೀಣ್ ಗುಂಡ್ಯಾಗೋಳಗೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮೂವರು ಯುವಕರ ಹೊಟ್ಟೆ ಭಾಗಕ್ಕೆ ಭಾರವಾಗಿ ಚೂರಿಯಿಂದ ಇರಿದ ಆರೋಪಿಗಳು ಪರಾರಿಯಾದರು ಅಂತ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ರಕ್ತಸ್ರಾವದಿಂದ ತೀವ್ರವಾಗಿ ಅಸ್ವಸ್ಥರಾಗಿದ್ದ ಯುವಕರನ್ನ ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಜಿಲ್ಲಾಸ್ಪತ್ರೆಗೆ ಎಪಿಎಂಸಿ ಠಾಣಾ ಪೊಲೀಸರು ಭೇಟಿ ನೀಡಿ ಘಟನೆಯ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡಿದರು. ಬುಧವಾರ ನಸುಕಿನಲ್ಲಿ ಗಣಪತಿ ಮೂರ್ತಿಗಳ ವಿಸರ್ಜನಾ ಮೆರವಣಿಗೆಯಲ್ಲಿ ಗಲಾಟೆ ನಡೆದು ಮೂವರು ಯುವಕರಿಗೆ ಗಾಯಗಳಾಗಿದ್ದು ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ಬಗ್ಗೆ ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಅವರು ತಿಳಿಸಿದ್ದಾರೆ.
ಅದು ಮೆರವಣಿಗೆಯಲ್ಲಿ ಅದು ಆಗಿಲ್ಲ. ಆ, ಅದು ಈ ಕಡೆ ಸಿವಿಲ್ ಹಾಸ್ಪಿಟಲ್ ಹತ್ರ ಅದು ಆಗಿದೆ. ನಾವು ಸ್ವಲ್ಪ ವಿಚಾರ ಮಾಡಿದ್ವಿ. ಅವರು ಮೆರವಣಿಗೆಯಲ್ಲಿ ಸ್ವಲ್ಪ ಜಗಳ ಆಗಿದೆ. ಆ ಟೈಮ್ದಲ್ಲಿ ನಮ್ಮ ಪೊಲೀಸರು ಇದ್ದರು ಮತ್ತು ಇಬ್ಬರು ಪಾರ್ಟಿಗೆ ಬಿಡಿಸಿ ಮತ್ತೆ ಬೇರೆ ಕಡೆಗೆ ಕಳಿಸಿದ್ರು. ಸೊ ಅಲ್ಲಿಂದ ಮತ್ತೆ ಪ್ರೊಸೆಷನ್ ಬಿಟ್ಟು ಮತ್ತೆ ಬೇರೆ ಕಡೆಗೆ ಬಂದಿದ್ರು. ಸೊ ಈ ಥರ ಅಟ್ಯಾಕ್ ಆಗಿದೆ. ಮತ್ತು ನಮ್ಮ ಮಾಹಿತಿ ಪ್ರಕಾರ ಕೂಡ ಬಹುಶಃ ಮುಂಚೆ ಯಾರೊಬ್ಬ ವಿಕ್ಟಿಮ್ ಮತ್ತು ಇನ್ನೊಬ್ಬ ಅಕ್ಯೂಸ್ಡ್ ಜೊತೆಗೆ ಯಾವುದು ಹಳೆ ದ್ವೇಷ ಇದೆಯಂತೆ. ಅದು ಮುಂಚೆ ಯಾವುದು ಸಿಕ್ಸ್ ಸೆವೆನ್ ಮಂತ್ಸ್ ಮುಂಚೆ ಯಾವುದು ಜಗಳ ಆಗಿದೆ ಅವ್ರ ನಡುವೆ. ಸೊ ಇವತ್ತು ಕೂಡ ಅದಕ್ಕೋಸ್ಕರ ಬಹುಶಃ ಆಗಿರ್ಬೋದು. ಅದು ನಾವು ಇನ್ನೂ ತನಿಖೆ ಮಾಡ್ತಾ ಇದ್ವಿ.
ಒ- ಒಬ್ರೇ ಅಥವಾ ಏನು ಒಂದ್ ಗ್ಯಾಂಗ್ ಕಟ್ಕೊಂಡ್ ಬಂದು ಹೊಡೆದು ಈ ತರ ಮೂರ್ ಜನರಿಗೆ ಆಗಿದೆಯಲ್ಲ, ಹಂಗಾಗಿ.
ಹಾಂ, ಅದು ಅಂದರೆ ಅವರು ಎಲ್ಲ ಫ್ರೆಂಡ್ಸ್ ಇದೆಯಾ, ಅಂದರೆ ಗ್ಯಾಂಗ್ ಥರ ಏನೂ ಇಲ್ಲ, ಅವರು ಎಲ್ಲ ಫ್ರೆಂಡ್ಸ್ ಇದ್ದಾರೆ. ಸೊ ಒಬ್ಬ ಫ್ರೆಂಡ್ ಮತ್ತೆ ಅಂದರೆ ಈ ಕಾರ್ಯದಲ್ಲಿ ಒಬ್ಬ ಫ್ರೆಂಡ್ ಇದ್ದಾರೆ, ಅವರು ಮತ್ತೆ ಈ ಆಪೋಸಿಟ್ ಪಾರ್ಟಿ ಜೊತೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸೊ ಇವತ್ತು ಕೂಡ ಮತ್ತೆ ಜೊತೆಗೆ ಬಂದಿದ್ರು, ಎಲ್ಲ ಡ್ಯಾನ್ಸ್ ಮಾಡಿದ್ರು. ಡ್ಯಾನ್ಸ್ ಮಾಡುವಾಗ ಸ್ವಲ್ಪ ಆ, ಈ ಥರ ಟಚ್ ಆಗಿದೆ, ಆವಾಗ ಜಗಳ ಮಾಡಿದ್ರು.
ಕಾಲಲ್ಲಿ ಹೆಂಗಿದೆ ಸರ್ ಮೂರ್ ಜನ ಕಂಡೀಷನ್?
ಇಲ್ಲ, ಇದು ಎಲ್ಲ ಮೈನರ್ ಇಂಜರಿ ಇದೆ, ಏನು ಪ್ರಾಬ್ಲಮ್ ಇಲ್ಲ. ನಾನು ಕೂಡ ಡಾಕ್ಟರ್ ಜೊತೆಗೆ ಮಾತಾಡಿದ್ದೀನಿ.
ಒಬ್ರಿಗೆ ಕೇಲಿಗೆ ಏನೋ ಶಿಫ್ಟ್ ಮಾಡಿದ್ರು ಅಂತ.
ಇಲ್ಲ, ಶಿಫ್ಟ್ ಅಂದರೆ ಇಲ್ಲಿಂದ ನಾವು ಆ ಕಡೆ ಎಲ್ಲರಿಗೆ ನಾವು ಶಿಫ್ಟ್ ಮಾಡ್ತೀವಿ.
ಹಾ, ಸಿಕ್ಕಿದಾರ ಸರ್ ಯಾರಾದರೂ ಸ್ಟ್ಯಾಬಿಂಗ್ ಮಾಡಿದವರು?
ಈಗ ನಮಗೆ ಅದು ಹೆಸರು ನಮಗೆ ಗೊತ್ತಿದೆ ಯಾರು ಮಾಡಿದ್ರು ಅಂತ. ಅದು ಮತ್ತೆ ಈಗ ಅಕ್ಯೂಸ್ ಅರೆಸ್ಟ್ ಮಾಡ್ತೀವಿ.
ಈ ಗಾಂಜಾ ಗುಂಗಲ್ ಏನೋ ಹೊಡೆದಾಡ್ಕೊಂಡ್ರು ಅನ್ನುವಂಥದ್ದು.
ಅದು ಆರೋಪಿ ಸಿಕ್ಕೊಂಡು ನಾವು ಟೆಸ್ಟಿಂಗ್ ಮಾಡಿಸ್ಬೇಕು, ಆವಾಗ ಗೊತ್ತಾಗುತ್ತೆ ಹೇಗೆ ಆಗಿದೆ, ಯಾಕೆ ಆಗಿದೆ.
Thanks.
Thank you.